ಈ ಕ್ಷಣದ ಗ್ಯಾರಂಟಿಯ ಎಕ್ಸ್ಕ್ಲೂಸಿವ್ ಸುದ್ದಿ ಮಂಡ್ಯ ಜಿಲ್ಲೆಯ ಮದ್ದೂರಿನ ಪರಿಸ್ಥಿತಿ ಹೇಳ್ಕೊಳ್ಳೋದಕ್ಕೆ ಮೇಲ್ನೋಟಕ್ಕೆ ಸಹಜ ಸ್ಥಿತಿಯಲ್ಲಿ ಮದ್ದೂರು ಕಾಣಿಸ್ತಾ ಇದ್ರು ಒಳೊಳಗೆ ಈಗಲೂ ಕೂಡ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಮದ್ದೂರಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸತತ ಮೂರು ದಿನಗಳಿಂದಲೂ ಕೂಡ ಹೊತ್ತಿ ಉರಿದಿದ್ದ ಮದ್ದೂರು ಈಗ ಸ್ವಲ್ಪ ಮಟ್ಟಿಗೆ ಸಹಜ ಸ್ಥಿತಿಯಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಮೇಲ್ನೋಟಕ್ಕೆ ಸಹಜ ಸ್ಥಿತಿಯಲ್ಲಿ ಮದ್ದೂರು ಇದ್ರೂ ಕೂಡ ಇನ್ನೂ ಬೂದಿ ಮುಚ್ಚಿದ ಕೆಂಡದ ಪರಿಸ್ಥಿತಿ. ಗಲಾಟೆ ಬಳಿಕ ಶಿಂಷಾ ನದಿಯಲ್ಲಿ ಗಣಪ ಮೂರ್ತಿಗಳು ವಿಸರ್ಜನೆಯಾಗಿದೆ. ಬೆಳಗ್ಗೆಯಿಂದ ಕೊಂಚ ಮಟ್ಟಿಗೆ ಶಾಂತ ಸ್ಥಿತಿಯತ್ತ ಮದ್ದೂರು ಪಟ್ಟಣ ಮರಳ್ತಾ ಇದೆ. ಶಾಂತವಾಗಿದ್ರು ಕೂಡ ಅಲ್ಲಲ್ಲಿ ಇನ್ನೂ ಟೆನ್ಷನ್ ಟೆನ್ಷನ್ ಅನ್ನುವಂತ ಪರಿಸ್ಥಿತಿ. ಪಟ್ಟಣದಲ್ಲಿ ಹಲವು ಗಣಪತಿಗಳ ವಿಸರ್ಜನೆ ಇನ್ನೂ ಕೂಡ ಬಾಕಿ ಇದೆ. ಹಾಗಾಗಿ ಪೊಲೀಸರು ಅತಿ ಹೆಚ್ಚಿನ ಭದ್ರತೆ ಈಗಲೂ ಕೂಡ ಮುಂದುವರಿಸುತ್ತಿದ್ದಾರೆ ಮದ್ದೂರು ಪಟ್ಟಣದಾದ್ಯಂತ. ಇವತ್ತು ಕೂಡ ಸಾಕಷ್ಟು ಗಣೇಶನ ಮೂರ್ತಿಗಳನ್ನ ವಿಸರ್ಜನೆ ಮಾಡೋದಕ್ಕೆ ಸಿದ್ಧತೆಗಳಾಗ್ತಾ ಇದೆಯಂತೆ ಆ ಭಾಗದಲ್ಲಿ. ಹಾಗಾಗಿ ಯಾವುದೇ ರೀತಿಯ ಗಲಾಟೆ ಗದ್ದಲಗಳು ಮತ್ತೆ ಮರುಕಳಿಸಬಾರ್ದು ಅನ್ನೋ ಕಾರಣಕ್ಕೆ ಅತಿ ಹೆಚ್ಚಿನ ಭದ್ರತೆಯನ್ನ ಕೂಡ ಒದಗಿಸಲಾಗ್ತಾ ಇದೆ. ಮದ್ದೂರು ಪಟ್ಟಣದಲ್ಲಿ ಮಸೀದಿ ಬಳಿ ಹಾದು ಹೋಗ್ತಾ ಇದ್ದಂತಹ ಗಣೇಶ ಮೆರವಣಿಗೆ ಆ ಸಂದರ್ಭದಲ್ಲೇ KalluToorata ಆಗಿತ್ತು. ಅದರಿಂದ ಅತಿ ದೊಡ್ಡ ಗಲಭೆಗೆ ಸಾಕ್ಷಿಯಾಗಿತ್ತು ಮದ್ದೂರು. ಪ್ರಮುಖವಾಗಿ ಮಸೀದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಆ ಜಾಗದ ವಿಚಾರಕ್ಕೆ ಸಂಬಂಧಪಟ್ಟಂತೆಲ್ಲ ನಿನ್ನೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಯಾಕಂದ್ರೆ ಅನೇಕರು ಒಂದಷ್ಟು ದಾಖಲೆಗಳನ್ನ ಹಿಡ್ಕೊಂಡು ಮುಂದೆ ಬರ್ತಿದ್ದಾರೆ. ಮಸೀದಿ ಹೋದ ಕಳೆದ ವರ್ಷ ಇರ್ಲೇ ಇಲ್ಲ, ಈ ವರ್ಷ ಏಕಾಏಕಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿಗೆ ಹಿಂದೂ ಧಾರ್ಮಿಕ ಆಚರಣೆಗಳ ಆಗೋ ಹೊತ್ತಲ್ಲಿ ಯಾಕೆ ಅಡ್ಡಿಪಡಿಸಿದ್ರು? ಹಾಗಂದ ಮಾತ್ರಕ್ಕೆ ಭಯ ಬೀಳ್ಬೇಕಾ ಹಿಂದೂಗಳು? ಆ ಜಾಗದಲ್ಲಿ ಗಣೇಶ ವಿಸರ್ಜನೆ ಅಥವಾ ಮೆರವಣಿಗೆ ಹೋಗೋದೇ ತಪ್ಪಾ? ಹೋಗಬಾರ್ದು ಅನ್ನುವಂತಹ ಸಂದೇಶವನ್ನ ಕಲ್ಲು ತೂರೋ ಮೂಲಕ ಕೊಟ್ಟು ಬಿಟ್ರ ಅನ್ಯ ಕೋಮಿನ ಯುವಕರು? ಇಂಥ ಎಲ್ಲ ಪ್ರಶ್ನೆಗಳು ಕೂಡ ಸಹಜವಾಗಿ ಸಾರ್ವಜನಿಕ ವಲಯದಲ್ಲಿ ಪ್ರಮುಖವಾಗಿ ಮದ್ದೂರಲ್ಲಿ ವಾಸ ಮಾಡ್ತಾ ಇರುವಂತಹ ಜನಾನೇ ಮಾತನಾಡುವ ಮಟ್ಟಿಗೆ ಕಾರಣ ಅಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ರು, ಮಿನಿ ಪಾಕಿಸ್ತಾನ ಮಾಡೋಕ್ ಹೊರಟಿದ್ದಾರೆ ಕೆಲವರು ಅಂತ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ರೆ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಈಗಲೂ ಕೂಡ ಮನೆ ಬಿಟ್ಟು ಆಚೆ ಬರುವಂತಹ ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ.
ಅಂತ ಮನಸ್ಥಿತಿ ಕೂಡ ನಮಗೆ ಇಲ್ಲ ಅಂತ ಕೆಲ ಹೆಣ್ಣು ಮಕ್ಕಳು ಮಾತನಾಡಿದ್ದನ್ನ ಕೂಡ ಕೇಳಿಸ್ಕೊಂಡ್ರಿ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ಹಾಗಾದ್ರೆ ಕಾರಣರಾದವರು ಯಾರು? ಈ ಪರಿಸ್ಥಿತಿ ನಿರ್ಮಾಣ ಮಾಡಿರುವಂತಹ ಉದ್ದೇಶನಾದ್ರೂ ಯಾರು? ಯಾಕೆ ಇಷ್ಟೆಲ್ಲ ಭಯ ಸೃಷ್ಟಿ ಮಾಡುವಂತಹ ಕೆಲಸಗಳು ಆಗ್ತಾ ಇದೆ? ಜಸ್ಟ್ ರಾಜಕೀಯ ಲಾಭಕ್ಕ ಅಥವಾ ಇನ್ಯಾವ್ದಾದ್ರೂ ಉದ್ದೇಶ ಇದೆಯಾ? ಇದು ಕೂಡ ಪ್ರಶ್ನೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ರಾಘವೇಂದ್ರ, ಮೋಸ್ಟ್ಲಿ ಮದ್ದೂರು ಮೇಲ್ನೋಟಕ್ಕೆ ಶಾಂತವಾಗಿ ಸಹಜ ಸ್ಥಿತಿಯಲ್ಲಿ ಕಂಡ್ರು ಕೂಡ ಒಳೊಳಗೆ ಇನ್ನೂ ಕೂಡ ಬೆಂಕಿಯ ಕಿಡಿ ಹೊತ್ಕೊಂಡಿದೆ ಅಂತ ಅನ್ಸುತ್ತಾ? ಈಗಲೂ ಕೂಡ ಜ್ವಾಲೆ ಕೆಲವರ ಮನಸ್ಸಲ್ಲಿ ಹಾಗೆ ಉಳಿದುಕೊಂಡಿದೆಯಾ ಹೇಗೆ ಅಂತ?
ಆ ಎಸ್ ಶ್ರುತಿ, ಕಳೆದ ಮೂರು ದಿನಗಳಿಂದಲೂ ಕೂಡ ಏನು ಗಣೇಶ ವಿಸರ್ಜನೆ ವೇಳೆ KalluToorata ಪ್ರಕರಣದಿಂದ ಸಾಕಷ್ಟು ಪ್ರಕ್ಷುಬ್ಧ ವಾತಾವರಣದಲ್ಲಿದ್ದಂತಹ ಮದ್ದೂರು ಪಟ್ಟಣ ಇಂದು ಆ, ಸಹಜ ಸ್ಥಿತಿಗೆ ಮರಳಿದೆ. ಆದ್ರೂ ಕೂಡ ಇದು ಬೂದಿ ಮುಚ್ಚಿದ ಕೆಂಡದ ರೀತಿ ಕಾಣ್ತಾ ಇರುವಂತದ್ದು ಕಂಡು ಬರ್ತಾ ಇದೆ. ಯಾಕೆಂದ್ರೆ ಏನು ಕಳೆದ ಮೂರು ದಿನಗಳಿಂದಲೂ ಕೂಡ ಏನು ಮದ್ದೂರು ಬಂದ್ ಸೇರಿದಂತೆ ಇನ್ನಿತರ KalluToorata ಪ್ರಕರಣಗಳು ಕೂಡ ನಡೆದು ಮದ್ದೂರಿನಲ್ಲಿ ಸಾರ್ವಜನಿಕರು ಕೂಡ ಭಯದ ವಾತಾವರಣದಲ್ಲಿ ಇರುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನಿನ್ನೆಯಷ್ಟೇ ಕೂಡ ಏನು ಆ ಬಿಜೆಪಿ ಅವರು ಕರೆ ಕೊಟ್ಟಿದ್ದಂತ ಸಾಮೂಹಿಕ ಗಣ ಗಣೇಶ ವಿಸರ್ಜನೆಯಲ್ಲಿ ಸುಮಾರು ಇಪ್ಪತ್ತೆಂಟು ಗಣಪತಿಗಳನ್ನ ವಿಸರ್ಜನೆ ಮಾಡುವ ಮೂಲಕ ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಬಿಜೆಪಿ ಅವರು ಒಂದು ಎಚ್ಚರಿಕೆಯನ್ನು ಕೊಟ್ಟಿ ಆ ನಿನ್ನೆಗೆ ಒಂದು ಆ ಒಂದು ಪರಿಸ್ಥಿತಿಯನ್ನು ತಿಳಿಗೊಳಿಸುವ ಒಂದು ಕೆಲಸವನ್ನ ಮಾಡಿದ್ರು. ಆದ್ರೆ ಇವತ್ತು ಮದ್ದೂರಿನ ವಾತಾವರಣ ಒಂದು ರೀತಿ ಸಹಜ ಸ್ಥಿತಿಯಲ್ಲಿ ಇದೆಯೇ ಆದ್ರೂ ಕೂಡ ಅಲ್ಲಲ್ಲಿ ಇರುವಂತಹ ಒಂದು ಪೊಲೀಸ್ ತುಕಡಿಗಳು, ಏನು ಮಸೀದಿ ಇರ್ಬೋದು, ದರ್ಗಾ ಇರ್ಬೋದು, ಅಥವಾ ಇನ್ನಿತರ ಕೆಲ ಪ್ರದೇಶ ಸೂಕ್ಷ್ಮ ಪ್ರದೇಶಗಳೇನಿದೆ ಅಲ್ಲಲ್ಲಿ ಕೂಡ ಇನ್ನೂ ಕೂಡ ತುಕಡಿಗಳು ಏನು ಆರ್ ಪಿ ಎಫ್ ತುಕಡಿಗಳು ಕೂಡ ಬೀಡು ಬಿಟ್ಟಿವೆ. ಪೊಲೀಸ್ ತುಕಡಿಗಳು ಕೂಡ ಭದ್ರತೆಗೆ ನಿಯೋಜನೆ ಮಾಡುವ ಮೂಲಕ ಎಲ್ಲೋ ಒಂದು ಕಡೆ ಇನ್ನೂ ಕೂಡ ಇದು ಬೂದಿ ಮುಚ್ಚಿದ ಕೆಂಡದ ರೀತಿ ಇರುವಂತಹ ರೀತಿಯಲ್ಲಿ ಪರಿಸ್ಥಿತಿ ಕಾಣು ಬರ್ತಾ ಇದೆ. ಯಾಕೆಂದ್ರೆ ಮದ್ದೂರು ಪಟ್ಟಣ ಏನು ಸೆಪ್ಟೆಂಬರ್ ಒಂಬತ್ತರಂದು ನಡೆದಂತ ಒಂದು ಗಲಭೆ ಏನಿತ್ತು, ಆ ಒಂದು ಗಲಭೆಯಲ್ಲಿ ಸಾಕಷ್ಟು ರೀತಿಯಾಗಿ ಆತಂಕಕ್ಕೂ ಕೂಡ ಕಾರಣ ಆಗಿತ್ತು. ಆ ಸೆಪ್ಟೆಂಬರ್ ಏಳರಂದು ಮೊದಲು KalluToorata ಆಯಿತು ಗಣೇಶ ವಿಸರ್ಜನೆ ಮೇಲೆ. ಅದಾದ ಬಳಿಕ ಎರಡು ದಿನ ಮದ್ದೂರು ಬಂದ್ ಕೂಡ ನಡೆಯಿತು. ಅದಾದ ಬಳಿಕ ಏನು ಸಾಮೂಹಿಕ ಗಣೇಶ ವಿಸರ್ಜನೆ ಹೆಸರಲ್ಲಿ ನಿನ್ನೆ ಏನು ರಾಜ್ಯದ ಬಿಜೆಪಿ ನಾಯಕರು ಬಂದು ಇಲ್ಲಿ ಆ ಒಂದು ಕ್ರಾಂತಿಕಾರಿ ಭಾಷಣವನ್ನು ಮಾಡುವ ಮೂಲಕ ಕೆಲವೊಂದು ಕಡೆ ಕೋಮು ಸೌಹಾರ್ದತೆ ಧಕ್ಕೆ ತರುವಂತ ಕೆಲಸವನ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ಕೂಡ ನಿನ್ನೆ ದಿನ ಏನು ಗಣೇಶ ವಿಸರ್ಜನೆಯ ವೇದಿಕೆ ಭಾಷಣದಲ್ಲಿ ಆ ಎಂ ಎಲ್ ಸಿ ಆದಂತಹ ಸಿ ಟಿ ರವಿ ಅವರೊಂದು ಕೋಮು ಸೌಹಾರ್ದತೆ ಕದಡುವಂತಹ ಭಾಷಣ ಮಾಡಿದ್ದ ಕಾರಣಕ್ಕಾಗಿ ಇದೀಗ ಮದ್ದೂರು ಪೊಲೀಸರು ಸ್ವಯಂ ಪ್ರೇರಿತವಾಗಿ ಅವರ ವಿರುದ್ಧ ಒಂದು ಪ್ರಕರಣ ದಾಖಲಿಸಿ ಎಫ್ಐಆರ್ ಅನ್ನು ಕೂಡ ದಾಖಲು ಮಾಡಿದ್ದಾರೆ. ಇದು ಕೆಲವೊಂದು ಕಡೆ ಮತ್ತೆ ಒಂದು ರಾಜಕೀಯ ಸಂಘರ್ಷಕ್ಕೂ ಕೂಡ ಕಾರಣ ಆಗುವಂತ ಸಾಧ್ಯತೆ ಇದೆ. ಅದರ ಜೊತೆಗೆ ಜೊತೆಗೆ ಕೂಡ ಏನು ಆ ಎರಡು ದಿನಗಳ ಹಿಂದೆ ನಡೆದಂತ ಒಂದು KalluToorata ಮತ್ತೆ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆ ಸುಮಾರು ಐನೂರು ಜನರ ಮೇಲೆ ಎಫ್ಐಆರ್ ಅನ್ನು ದಾಖಲಿಸಿದೆ ಅನ್ನೋ ಮಾಹಿತಿಗಳು ಕೂಡ ಈಗ ಇಲ್ಲಿನ ಜನರಲ್ಲಿ ಆತಂಕವನ್ನ ತಂದೊಡ್ಡಿದೆ. ಯಾಕೆಂದ್ರೆ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಮತ್ತೆ ಅನೇಕ ವಿವಿಧ ಸಂಘಟನೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅವತ್ತು ಏನು ಪ್ರತಿಭಟನೆಯನ್ನ ಮಾಡಿದ್ರು. ಆ ಪ್ರತಿಭಟನೆ ವೇಳೆ ನಡೆದಂತ KalluTooratಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಜನರ ಮೇಲೆ ಎಫ್ಐಆರ್ ಆಗಿರುವಂತದ್ದು. ಅದರಲ್ಲಿ ಕೇವಲ ಇಪ್ಪತ್ತೆರಡು ಜನರು
ಓಕೆ ರಾಘವೇಂದ್ರ, ಕಾದ್ ನೋಡೋಣ ಪರಿಸ್ಥಿತಿಯನ್ನ ಹತೋಟಿಗೆ ತರುವಲ್ಲಿ ಪೊಲೀಸರು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ತಾರೆ ಅಂತ.
ಪ್ರಥಮ.
ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.